ಸಾಮಾಜಿಕ ಜಾಲತಾಣದ ಮಿತ್ರರಿಗೆಲ್ಲ ನಮಸ್ಕಾರಗಳು. ನಾನು ಶಿವಮೊಗ್ಗ ಜಿಲ್ಲೆಯ ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯಲ್ಲಿ ಹುಟ್ಟುವಂತ ನದಿಗಳನ್ನ ಜನತೆಗೆ ತಿಳಿಸ್ಲಿಕ್ಕೋಸ್ಕರ ಈ ಒಂದು ಎಪಿಸೋಡ್ಗಳನ್ನು ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಮಾಡಿದ್ದು ಸಾಗರ ತಾಲೂಕಿನಲ್ಲಿ ಹುಟ್ಟು ತುಂಗಭದ್ರಾ ನದಿ ಸೇರುವಂತಹ ವರದಾ ನದಿ ಬಗ್ಗೆ ತಮಗೆ ತಿಳಿಸಿದ್ದೀನಿ. ವರದಾ ನದಿ ಅದೊಂದು ವಿಶೇಷ ನದಿ. ವರದಾ ನದಿಯ ತಟದ ಮೇಲೆ ಕದಂಬರ ರಾಜಧಾನಿ ಬನವಾಸಿ ಇತ್ತು. ನಂತರದಲ್ಲಿ ಹತ್ತನೇ ಶತಮಾನದಲ್ಲಿ ಕನ್ನಡದ ಆದಿಕವಿ ಪಂಪ ಆ ರಂಕುಶ ವಿಟ್ಟೊಡಂ ಇಟ್ಟೊಡಂ ನೆನೆಯದೊನ್ ನೆನೆಯದೆನ್ನ ಮನಂ ಬನವಾಸಿ ದೇಶಮಂ ಅಂತ ಬರೆದಂತಹ ಆದಿಕವಿ ಪಂಪ ಬಾಳಿ ಬದುಕಿದಂತ ಪ್ರದೇಶ ಬನವಾಸಿ. ಆ ಪ್ರದೇಶದಲ್ಲಿ ವರದಾ ನದಿ ಹರಿತಿತ್ತು. ಅದು ಸಾಗರ ತಾಲೂಕಿನಲ್ಲಿ ಹುಟ್ಟಿದಂತ ಒಂದು ನದಿ, ಅದು ವಿಶೇಷ ನದಿ. ಅದು ಕೂಡ ತುಂಗಭದ್ರಾ ನದಿಯ ಉಪನದಿ. ಇನ್ನೊಂದು ನದಿ ಈ ಹಿಂದೆ ಮಾಡಿದಂತ ಎಪಿಸೋಡ್, ಎರಡನೇ ಎಪಿಸೋಡ್ ನಲ್ಲಿ ಕುಮದ್ವತಿ ನದಿ ಬಗ್ಗೆ ಮಾಡಿದೆ. ಕುಮದ್ವತಿ ನದಿ ಹುಟ್ಟೋದು ಹೊಸನಗರ ತಾಲೂಕಿನ ಹುಂಚ, ಜೈನಕಾಶಿ ಅಂತ ಹೇಳುವ ಹುಂಚ ಸಮೀಪದ ಬಿಲ್ಲೇಶ್ವರದ ಗುಡ್ಡದಲ್ಲಿ. ಅಲ್ಲಿ ಐದು ನದಿಗಳು ಹುಟ್ಟುತ್ತೆ. ಅದೊಂದು ವಿಶೇಷ ಸ್ಥಾನ. ಆ ನದಿಗೆ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಮೈಸೂರು ಮಹಾರಾಜರು ಅಂಜನಾಪುರದಲ್ಲಿ ಡ್ಯಾಮ್ ಕಟ್ಟಿದ್ರು, ಅಣೆಕಟ್ಟು ಕಟ್ಟಿದ್ರು. ನಂತರ ಆ ನದಿ ಮಾಸೂರು ಸಮೀಪದ ಮದಗದ ಕೆರೆಗೆ ನೀರು ಉಣಿಸ್ತದೆ. ನಂತರ ಹರಿಹರದ ಹತ್ರ ತುಂಗಭ ತುಂಗಭದ್ರಾ ನದಿಗೆ ಸೇರಿ ಅದು ಹೊಸಪೇಟೆ ಡ್ಯಾಮ್ಗೆ ಸೇರ್ತದೆ. ಅದು ಎರಡನೇ ನದಿ ಕುಮದ್ವತಿ ಬಗ್ಗೆ ತಮಗೆ ಹೇಳಿದೆ. ಇವತ್ತು ನಾನು ಹೇಳ್ತಾ ಇರುವಂತದ್ದು ಮೂರನೇ ಭಾಗ, ಮೂರನೇ ಎಪಿಸೋಡು, ವರಾಹಿ ನದಿ. ವರಾಹಿ ನದಿ ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿ ಅರಬ್ಬಿ ಸಮುದ್ರ ಸೇರುವಂತ ಒಂದು ನದಿ. ಈ ವರಾಹಿ ನದಿ ಎಲ್ಲಿ ಹುಟ್ಟುತ್ತೆ ಅಂತ ಹೇಳಿದ್ರೆ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆ ಬಳಿನಲ್ಲಿ ಹೆಬ್ಬಾಗಿಲು ಎನ್ನುವಂತ ಸ್ಥಳದಲ್ಲಿ ಹುಟ್ಟುತ್ತೆ. ಹೆಬ್ಬಾಗಿಲು ಎಂಬ ಸ್ಥಳದ ಹತ್ರ, ಆಗುಂಬೆ ಹತ್ರ ಈ ನದಿ ಹುಟ್ಟುತ್ತೆ. ಸರಾಸರಿ ಸಮುದ್ರ ಮಟ್ಟದಿಂದ ಏಳು ಏಳ್ನೂರ ಮೂವತ್ತು ಮೀಟರ್ ಅಂದ್ರೆ ಎರಡು ಸಾವಿರದ ನಾನೂರು ಅಡಿ ಎತ್ತರದಲ್ಲಿ ಹುಟ್ಟುತ್ತೆ. ಅದು ನಂತರ ಶೆಟ್ಟಿಕೊಪ್ಪ, ಹಲಗಿ, ಕೊಲ್ವಾಡಿ ಮತ್ತು ಬಂಗಾರಗಲ್ಲಿ ಮುಂತಾದ ಅನೇಕ ಸ್ಥಳಗಳಲ್ಲಿ ಅನೇಕ ಉಪನದಿಗಳನ್ನ ತನ್ನ ಒಡಲೊಳಗೆ ಸೇರಿಸಿಕೊಂಡು ವರಾಹ ನದಿಯಾಗಿ ಹರಿತದೆ.
ಉಡುಪಿ ಜಿಲ್ಲೆನಲ್ಲಿ ಈ ನದಿಗೆ ಇನ್ನೊಂದು ಹೆಸರು ಕರೀತಾರೆ, ಹಾಲಾಡಿ ಅಥವಾ ಹಾಲಾಡಿ ನದಿ ಅಂತ ಕೂಡ ಕರೀತಾರೆ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ, ಈ ವರಾಹಿ ನದಿ ನಮ್ಮ ಹೊಸನಗರ ತಾಲೂಕಿನ ಮಾಸ್ತಿಕಟ್ಟೆ ಸಮೀಪದಲ್ಲಿ ಇರುವಂತ ಕುಂಚಿಕಲ್ ಜಲಪಾತದಿಂದ ಅದು ಕೆಳ ಘಟ್ಟಕ್ಕೆ, ಉಡುಪಿ ಜಿಲ್ಲೆಗೆ ಇಳಿತದೆ. ಅದು ಅಲ್ಲಿ ಕೆಳಗೆ ಸಮುದ್ರ ಮಟ್ಟದಿಂದ ಲೆವೆಲ್ ಅಲ್ಲಿ ಬರ್ತದೆ, ಹೆಚ್ಚು ಕಡಿಮೆ ಹಾಲಾಡಿ ಹತ್ರದಲ್ಲಿ ಬಂದಾಗ ಅದು ಹಾಲಾಡಿ, ಬಸರೂರು, ಕುಂದಾಪುರ, ಗಂಗೊಳ್ಳಿ ಮುಂತಾದ ಕಡೆಗಳೆಲ್ಲ ಕಡೆ ಹರಿದು ಅಲ್ಲಿ ಪಂಚಗಂಗಾವಳಿ ನದಿ ಅಂತ ಕರೀತಾರಲ್ಲ, ಸೌಪರ್ಣಿಕ ನದಿ, ಕೆದಕ ನದಿ, ಚಕ್ರ ನದಿ ಮತ್ತು ಕುಬ್ಜಾ ನದಿಗಳೊಂದಿಗೆ ಸೇರಿ ಅದು ಕುಂದಾಪುರ ಸಮೀಪದಲ್ಲಿ ಅರಬ್ಬಿ ಸಮುದ್ರವನ್ನು ಸೇರ್ತದೆ. ಪುರಾಣಗಳ ಪ್ರಕಾರ ವರಾಹವು ವಿಷ್ಣುವಿನ ಅವತಾರಗಳಲ್ಲಿ ಒಂದಾಗಿದೆ. ವರಾಹಿಯು ವರಾಹ ವಿಷ್ಣುವಿನ ಸಹೋದರಿ ಅನ್ನೋದು ಕೂಡ ಪುರಾಣದಲ್ಲಿ ನಮೂದಾಗಿದೆ. ವರಾಹ ನದಿಯ ಪ್ರಮುಖ ಜಲಪಾತವು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಮಾಸ್ತಿಕಟ್ಟೆ ಸಮೀಪದಲ್ಲಿ ಇದೆ. ಈ ಜಲಪಾತಕ್ಕೆ ಕುಂಚಿಕಲ್ ಜಲಪಾತ ಅನ್ನೋ ಹೆಸರಿದೆ. ಇದು ನದಿ ಮೂಲದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಈ ಜಲಪಾತದ ಎತ್ತರ ನಾನೂರ ಐವತ್ತೈದು ಮೀಟರ್, ಅಂದ್ರೆ ಸಾವಿರದ ನಾನೂರ ತೊಂಬತ್ಮೂರು ಅಡಿ ಎತ್ತರದಿಂದ ನಾಲ್ಕು ಹಂತಗಳಲ್ಲಿ ಹರಿದು ಅದು ಘಟ್ಟವನ್ನು ಇಳಿತದೆ. ವರಾಹಿ ಜಲವಿದ್ಯುತ್ಕಾಗಿ ಮಾಣಿ ಗ್ರಾಮದ ಬಳಿ ಈ ನದಿಗೆ ಅಣೆಕಟ್ಟು ಕಟ್ಟಿದ್ದಾರೆ. ಅದು ಭೂಗರ್ಭ ವಿದ್ಯುತ್ತನ್ನ ಉತ್ಪಾದನೆ ಮಾಡ್ತಾ ಇದೆ. ಈ ಕುಂಚಿಕಲ್ ಜಲಪಾತ ಇದು ಭಾರತ ದೇಶದ ಅತಿ ದೊಡ್ಡ ಜಲಪಾತ ಆಗಿದೆ. ಇಷ್ಟು ದೊಡ್ಡ ಜಲಪಾತ ಯಾವುದೂ ಇಲ್ಲ. ಭಾರತದ ಅತಿ ದೊಡ್ಡ ಜಲಪಾತ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಮಾಸ್ತಿಕಟ್ಟೆ ಸಮೀಪದ ಕುಂಚಿಕಲ್ ಜಲಪಾತ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಕೂಡ ಆಗುತ್ತೆ. ಇಂತಹ ವಿಶೇಷವಾದ ಜಲಪಾತವನ್ನ ಹುಟ್ಟಿ ಹಾಕಿದಂತ ವರಾಹಿ ನದಿಯ ಕತೆ ಇದು. ತಾವು ಕೂಡ ಇದನ್ನು ಇಷ್ಟಪಡ್ತೀರಿ ಅಂತ ನನಗೆ ಅನಿಸುತ್ತೆ. ನಾಳೆ ಇನ್ನೊಂದು ನದಿಯ ಕಥೆಯನ್ನು ಕೂಡ ತಮಗೆ ನಾನು ಹೇಳ್ತೇನೆ. ಇದಿಷ್ಟು ನಮ್ಮ ಜಿಲ್ಲೆಯ ವಿಶಿಷ್ಟ ನದಿ ವರಾಹಿ ನದಿ. ಅದರ ಜಲಪಾತ ಇಡೀ ಭಾರತ ದೇಶದಲ್ಲಿ ದೊಡ್ಡ ಜಲಪಾತ ಸೃಷ್ಟಿ ಮಾಡಿದಂತ ವರಾಹಿ ನದಿಯ ಕಥೆಯಾಗಿದೆ. ಮುಂದೆ ಇನ್ನೊಂದು ನದಿಯ ಕಥೆಯನ್ನ ನಿಮ್ಮೆದುರಿಗೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಮಸ್ಕಾರ.